ಹಾಯ್ ಫ್ರೆಂಡ್ಸ್, ನಮಸ್ಕಾರ. RCB ಹಾಗೂ ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದ ಸ್ಟಾರ್ ಆಲ್ರೌಂಡರ್ ಕ್ಯಾಮೆರಾನ್ ಗ್ರೀನ್ ಅವರು ತಮ್ಮ ಆರೋಗ್ಯದ ಒಂದು ಕರಾಳ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಬರೋಬ್ಬರಿ 17 ಕೋಟಿಗೆ RCBಗೆ ಬಂದಿರೋ ಗ್ರೀನ್ ಈ ಆವೃತ್ತಿಯಲ್ಲಿ ಆಡ್ತಾರಾ ಅನ್ನೋ ಅನುಮಾನ ಅಭಿಮಾನಿಗಳಿಗೆ ಕಾಡ್ತಿದೆ. ಹಾಗಾದ್ರೆ ಗ್ರೀನ್ಗೆ ಕಾಡ್ತಿರೋ ಆರೋಗ್ಯ ಸಮಸ್ಯೆ ಏನು? ಈ ಸೀಸನ್ ಆಡ್ತಾರಾ? ಬನ್ನಿ ನೋಡೋಣ. ಸದ್ಯ ತವರಿನಲ್ಲಿ ನಡೆಯುತ್ತಿರುವ 3 ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಪ್ರವಾಸಿ ಪಾಕಿಸ್ತಾನ ತಂಡವನ್ನ ಎದುರಿಸಲು ಆಸ್ಟ್ರೇಲಿಯಾ ತಂಡದಲ್ಲಿ ಕ್ಯಾಮೆರಾನ್ ಗ್ರೀನ್ ಅವರನ್ನ ಆಯ್ಕೆ ಮಾಡಲಾಗಿಲ್ಲ. ಕ್ಯಾಮೆರಾನ್ ಗ್ರೀನ್ ತಾವು ಬಾಲ್ಯದಿಂದಲೂ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯಿಂದ ಬಳಲುತ್ತಿದ್ದೇನೆ ಎಂದು ಬಹಿರಂಗಪಡಿಸಿದ್ದಾರೆ. 7 ಕ್ರಿಕೆಟ್ಗೆ ನೀಡಿದ ಸಂದರ್ಶನದಲ್ಲಿ ಕ್ಯಾಮೆರಾನ್ ಗ್ರೀನ್ ಅವರು ಮೂತ್ರಪಿಂಡದ ಕಾಯಿಲೆಯಿಂದ ಬಳಲುತ್ತಿರುವುದನ್ನು ಬಹಿರಂಗಪಡಿಸಿದರು ಮತ್ತು ಬದಲಾಯಿಸಲಾಗದು ಎಂದರು. ಕ್ಯಾಮೆರಾನ್ ಗ್ರೀನ್ ತನ್ನ ಕ್ರಿಕೆಟ್ ವೃತ್ತಿ ಜೀವನದುದ್ದಕ್ಕೂ ತನ್ನ ಆರೋಗ್ಯ ಸ್ಥಿತಿಯನ್ನ ಖಾಸಗಿಯಾಗಿ ಇಟ್ಟುಕೊಂಡಿದ್ದರು. ಇದೀಗ ಅದನ್ನ ಜಗಜ್ಜಾಹೀರು ಮಾಡಿದ್ದಾರೆ. ನಾನು ಜನಿಸಿದ ಕೂಡಲೇ ನನ್ನ ಹೆತ್ತವರಿಗೆ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆ ಇದೆ ಎಂದು ಗೊತ್ತಾಯಿತು. ಇದು ಕೇವಲ ಅಲ್ಟ್ರಾಸೌಂಡ್ನಿಂದ ತೆಗೆದುಕೊಳ್ಳಲಾಗಿದೆ. ಮೂತ್ರಪಿಂಡಗಳು ಉತ್ತಮಗೊಳ್ಳಲು ಸಾಧ್ಯವಿಲ್ಲ. ಇದನ್ನ ಬದಲಾಯಿಸಲಾಗದು. ಆದ್ದರಿಂದ ಅದರ ಆರೋಗ್ಯದ ಪ್ರಗತಿಯನ್ನ ನಿಧಾನವಾಗಿ ಯಾವುದೇ ರೀತಿಯಲ್ಲಿ ಕಂಡುಕೊಳ್ಳಬಹುದು ಎಂದು ಕ್ಯಾಮೆರಾನ್ ಗ್ರೀನ್ ಹೇಳಿದ್ದಾರೆ. ಕುತೂಹಲಕಾರಿಯಾಗಿ ಕ್ಯಾಮೆರಾನ್ ಗ್ರೀನ್ ತಂದೆ ಗ್ಯಾರಿ ಅವರು ಮಾತನಾಡಿ, ಕ್ಯಾಮೆರಾನ್ ಅವರ ಕಿಡ್ನಿ ಸ್ಥಿತಿಯಿಂದಾಗಿ 12 ವರ್ಷಕ್ಕಿಂತ ಮೇಲ್ಪಟ್ಟು ಬದುಕುವುದಿಲ್ಲ ಎಂದು ವೈದ್ಯರು ತಿಳಿಸಿದ್ದರು ಎಂದು ಬಹಿರಂಗಪಡಿಸಿದರು. ಸದ್ಯ ಕ್ರೋನಿಕ್ ಕಿಡ್ನಿ ಡಿಸೀಸಸ್ನಿಂದ ಬಳಲುತ್ತಿರೋ ಗ್ರೀನ್ ಆಡುವಾಗ ಸುಸ್ತುಗೊಳ್ತಿದ್ದಾರೆ. ಕ್ರೇಮ್ಸ್ ಆಗ್ತಿದೆ, ಯಾವಾಗ ಇದರಿಂದ ಹೊರ ಬರ್ತೀನೋ ಗೊತ್ತಿಲ್ಲ ಎಂದಿದ್ದಾರೆ. ನನ್ನ ಕಿಡ್ನಿ ಬೇರೆಯವರಂತೆ ರಕ್ತ ಫಿಲ್ಟರ್ ಮಾಡೋದಿಲ್ಲ ಅಂದ್ರು. ಸದ್ಯ ನನ್ನ ಆಟದಲ್ಲಿ ಆಗಾಗ ಈ ಸಮಸ್ಯೆ ತೊಂದರೆ ಕೊಡ್ತಿದೆ. ಬಟ್ ಈ ಸೀಸನ್ ಆಡೋಕೆ no problem. So RCB fans ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾದರೆ ಮಾತ್ರ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯ ಲೈಕ್ ಕೊಡಿ. ನಮಸ್ಕಾರ.